Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೂಡ್ಲಿಗಿ ಗಣೇಶೋತ್ಸವ ಶಾಂತಿ ಸಭೆ, ಒತ್ತಾಯದ ವಸೂಲಿ ನಿಯಂತ್ರಿಸಿ ಹೋರಾಟಗಾರರ ಒತ್ತಾಯ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆ ಮೂವತ್ತು ರಂದು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ಸಾರ್ವಜನಿಕರನ್ನೊಳಗೊಂಡ ಸೌಹಾರ್ದ ಶಾಂತಿ ಸಭೆ ಜರುಗಿತು. ಸಭೆಯಲ್ಲಿ ಭಾರತೀಯ ಕಮ್ಯೂನಿಸ್ಟ್ ಪಕ್ಷದ ಕಾರ್ಯದರ್ಶಿ ಹೆಚ್. ವೀರಣ್ಣ ಮಾತನಾಡಿ, ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಗಣೇಶೋತ್ಸವ ನಿಮಿತ್ತ ಕೆಲ ಆಯೋಜಕರು ಸಾರ್ವಜನಿಕರಿಂದ ವರ್ತಕರಿಂದ ಒತ್ತಾಯದಿಂದ ದೇಣಿಗೆ ಹಣ ವಸೂಲಿ ಮಾಡಲಾಗುತ್ತಿದೆ. ಮತ್ತು ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳು ಯುವಕರು ಉತ್ಸವ ದೇಣಿಗೆ ಹಣಕ್ಕಾಗಿ ರಸ್ತೆಗಳಲ್ಲಿ ಸಂಚರಿಸುವ ವಾಹನಗಳನ್ನ ಅಡ್ಡಗಟ್ಟುತ್ತಿದ್ದಾರೆ. ಇದು ಸಲ್ಲದು ಸಮಾಜದ ಆರೋಗ್ಯಕರ ಬೆಳವಣಿಗೆ ಅಲ್ಲ. ಇದರಿಂದ ಅಪಘಾತಗಳು ಅವಘಡಗಳು ಗಲಭೆಗಳು ಸೃಷ್ಟಿಯಾಗೋ ಸಾಧ್ಯತೆ ಇರುತ್ತದೆ. ಗಣೇಶೋತ್ಸವದಲ್ಲಿ ಸರ್ವರಲ್ಲೂ ಸಂಭ್ರಮ ಸಡಗರ ಇಮ್ಮಡಿಗೊಳಿಸುವ ವಾತಾವರಣ ನಿರ್ಮಾಣವಾಗಬೇಕೇ ಹೊರತು ಆಡಂಬರ ಗಲಭೆ ದೊಂಬಿ ಸಮಾಜದ ಅಶಾಂತಿ ಉಂಟಾಗಬಾರದು. ಗಣೇಶೋತ್ಸವ ಕಾನೂನು ಸುವ್ಯವಸ್ಥೆ ಕೆಡುವುದಕ್ಕೆ ಸಾಕ್ಷಿಯಾಗಬಾರದು. ಸಮಾಜದಲ್ಲಿ ಗುಂಪುಘರ್ಷಣೆ ಉಂಟು ಮಾಡುವುದಕ್ಕೆ ಸಹಕಾರವಾಗಬಾರದು. ಕಾರಣ ಸಂಬಂಧಿಸಿದಂತೆ ಸಂಬಂಧಿಸಿದ ಇಲಾಖೆಯವರು ಸಾಮಾಜಿಕ ಶಾಂತಿ ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ಜಾಗ್ರತೆ ವಹಿಸಬೇಕಿದೆ. ಮೊದಲು ಒತ್ತಾಯದ ದೇಣಿಗೆ ವಸೂಲಿ ಮಾಡೋದನ್ನ ನಿಯಂತ್ರಿಸಬೇಕಾಗಿದೆ. ಅದಕ್ಕಾಗಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಜರುಗಿಸಬೇಕೆಂದು ಅವರು ಕೋರಿದರು. ಆರಕ್ಷಕ ಜಿಲ್ಲಾ ಉಪ ಅಧೀಕ್ಷಕರಾದ ಅಲಾಂ ಪಾಷಾರವರು ಮಾತನಾಡಿ, ಉತ್ಸವದ ನೆಪದಲ್ಲಿ ಕಾನೂನು ನಿಯಮಾವಳಿಗಳನ್ನು ಉಲ್ಲಂಘಿಸಿದ್ದಲ್ಲಿ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಎದುರಿಸಬೇಕಾಗುತ್ತದೆ. ಮುಖಂಡರು ತಮ್ಮ ತಮ್ಮ ಮಕ್ಕಳಿಗೆ ಯುವಕರಿಗೆ ಸೂಕ್ತರೀತಿಯಲ್ಲಿ ಬುದ್ಧಿ ಹೇಳಿ ಸರಿ ದಾರಿಗೆ ತರಬೇಕಿದೆ. ನಿರ್ಲಕ್ಷ್ಯ ತೋರಿ ಸಾಮಾಜಿಕ ನೆಮ್ಮದಿಗೆ ಧಕ್ಕೆ ತಂದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಗಣೇಶೋತ್ಸವ ಸೌಹಾರ್ದತೆ ಆಧ್ಯಾತ್ಮಿಕತೆ ಒಗ್ಗಟ್ಟು ಶಾಂತಿ ನೆಮ್ಮದಿ ಸಮಾಜದಲ್ಲಿ ಸಡಗರ ಸಂಭ್ರಮ ಹರ್ಷದ ವಾತಾವರಣ ನಿರ್ಮಿಸುವ ರೀತಿಯಲ್ಲಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಜರುಗಿಸಬೇಕಿದೆ ಎಂದರು. ಸಿ. ಪಿ ಐ ಸುರೇಶ ಮಾತನಾಡಿ, ಅನೇಕ ವರ್ಷಗಳಿಂದ ಗಣೇಶ ಉತ್ಸವ ಆಚರಿಸುತ್ತಾ ಬರಲಾಗುತ್ತಿದೆ. ಅದರಂತೆ ಎಲ್ಲ ಸಮಾಜದವರು ಪರಸ್ಪರ ಅನ್ಯೋನ್ಯತೆಯಿಂದ ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸುತ್ತಾ ಬಂದಿದ್ದಾರೆ. ಗಣೇಶ ಉತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಉತ್ತಮ ಸಂದೇಶ ಸಾರುವ ರೀತಿಯಲ್ಲಿ ಆಚರಿಸಬೇಕಿದೆ. ಯಾವುದೇ ಅಹಿತರ ಘಟನೆಗೆ ಕಾರಣವಾಗದಂತೆ ಎರಡು ಎರಡು ಹಬ್ಬಗಳನ್ನು ಆಚರಿಸಬೇಕು ಎಂದರು. ಧಾರ್ಮಿಕ ನೆಲೆಗಟ್ಟಿನಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ ಹಬ್ಬ ಆಚರಿಸಬೇಕಿದೆ. ಅಗತ್ಯ ಸಹಕಾರವನ್ನು ಇಲಾಖೆ ನೀಡಲಿದೆ. ಹಬ್ಬದ ಸಂದರ್ಭದಲ್ಲಿ ಶಾಂತಿಗೆ ಭಂಗ ತರುವ ಯತ್ನ ಮಾಡಿದಲ್ಲಿ ಅಂಥವರ ವಿರುದ್ಧ ಇಲಾಖೆ ನಿರ್ದಾಕ್ಷಿಣ್ಯ ಕಠಿಣ ಕ್ರಮ ಕೈಗೊಳ್ಳಲಿದೆ ಎಂದು ಎಚ್ಚರಿಸಿದರು.
ಅನ್ನೋದು ಒಂದು ಗೊಂಬೆ ಅಂತಾರೆ. ಅಂದ್ರೆ ನಾವು ಅಮೂರ್ತವಾದ ಒಂದು ಪೂಜೆ ಮಾಡಲಿಕ್ಕೆ ಅಷ್ಟೊಂದು ಪ್ರಬುದ್ಧ ಆಗದೇ ಇರೋದ್ರಿಂದ ಒಂದು ಮೂರ್ತ ರೂಪದಲ್ಲಿ ನಾವು ಒಂದು ದೇವರನ್ನ ಪೂಜೆ ಮಾಡ್ತೇವೆ. ಈ ಗಣಪತಿನ ಮಣ್ಣಿನ ರೂಪದಲ್ಲಿದ್ರೂ ಕೂಡ ನಾವು ದೇವರಂತ ಪೂಜೆ ಯಾಕೆ ಮಾಡ್ತೀವಿ ಅಂದ್ರೆ, ಅಲ್ಲಿ ನಾವು ಮಾಡ್ತಕ್ಕಂಥ ಪೂಜೆ ಬೇರೆ ದೇಶದ ಜನಕ್ಕೆ ಅದೊಂದು ಆಟ ಕಾಣ್ತದೆ. ಈಗ ನಾನು ದಲೈ ಲಾಮಾ ಅವ್ರದ್ದು ಇದರಲ್ಲಿ ಹೋದಾಗ, ಮುಂಡಗೋಡದ ಒಂದು ಕ್ಯಾಂಪಲ್ಲಿ ಹೋದಾಗ ಅವ್ರು ಮಾಡೋ ಪೂಜೆ ನನಗೆ ಆಟ ಕಂಡಂಗೆ ಕಾಣ್ತದೆ. ಅದೇ ರೀತಿ ಬೇರೆ ಜನಾಂಗದ ಆಟ ಕಂಡ್ರು ಕೂಡ ಒಂದು ಭಕ್ತಿ ಅನ್ನೋದು ಏನ್ ಬರ್ತದಲ್ಲ, ಅದು ಸೋಜಿಗ. ಯಾಕಂದ್ರೆ ನಾವು ದೀಪಾವಳಿ ಹಬ್ಬದಲ್ಲಿ ತಾವೆಲ್ಲ ಕಂಡಿದ್ದೀರಿ, ಮನೆ ಮುಂದೆ ಒಂದು ಸಗಣಿ ಇಟ್ಬಿಟ್ಟು ಅದರಲ್ಲಿ ಉತ್ತರ ಕಡ್ಡಿ ಮತ್ತು ಗರಿಕೆ ಹಾಕಿ ಪೂಜೆ ಮಾಡ್ತೀವಿ. ಒಂದು ಸಗಣಿಯಲ್ಲಿ ಕೂಡ ನಾವು ದೇವರಲ್ಲಿ ಕಾಣ್ತೇವೆ. ದೇವರಲ್ಲಿ ಕಾಣೋದು ಅದು ಒಂದು ಭಕ್ತಿ, ಅದು ಎಲ್ಲಾ ಕಡೆ ಇರ್ತಕ್ಕಂಥದ್ದು. ಆ ಭಕ್ತಿಗೆ ಭಂಗ ಬರಲಾರದಂತೆ ನಾವೆಲ್ಲ ಹಬ್ಬವನ್ನ ಸಡಗರದಿಂದ ಮತ್ತು ಸಂಭ್ರಮದಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ಸಭೆಯನ್ನ ನಾವು ಕರೆದಿದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಈ ಗಣಪತಿ.
ಅಣ್ಣ ಅವ್ರು ನಮ್ಮನ್ನ ಯಾರನ್ನು ಕರ್ಕೊಳೋದಲ್ಲ ಅಣ್ಣ, ನಾವು ಸಪ್ರೇಟ್ ಮಾಡ್ತೀವಿ ಅಂತೇಳಿ ಹುಡುಗರು ಬಂದಿರತಕ್ಕಂಥ ನಿದರ್ಶನಗಳಿದಾವೆ. ಅದಕ್ಕೆ ಪರ್ಮಿಷನ್ ದಯಮಾಡಿ ಆ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ಸದಸ್ಯರಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು, ಅವ್ರ ಗಮನಕ್ಕೆ ತಗೊಂಡ್ ಬಂದು ಆ, ಈ ತರ ಸಣ್ಣ ಹುಡುಗರು ಬಂದಿದ್ದಾರೆ, ಅದು ಕೊಡ್ಬೇಕೋ ಬೇಡ ಅನ್ನೋದ್ರ ಬಗ್ಗೆ ತಾವುಗಳು ಒಂದು ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿ ನಾನು ಇಲಾಖೆಯವರಲ್ಲಿ ಮನವಿ ಮಾಡ್ಕೊಳ್ತಾ, ಅದ್ರ ಜೊತೆಗೆ ಈಗ ಸರ್ ಹೇಳ್ದಂಗೆ ಗಣೇಶ ವಿಗ್ರಹವನ್ನ ವಿಸರ್ಜನೆ ಮಾಡೋದಕ್ಕೆ ತಾತ್ಕಾಲಿಕವಾಗಿ ನಾವು ಏನೋ ಒಂದು ಟೆಂಟ್ ಮಾಡಿರ್ತೀವಿ, ಅದು ಬ್ಯಾರಿಕೇಡ್ ಅಲ್ಲಿ ಹಾಕಿದೀವಿ ಕೂಡ. ಆದ್ರೂ ಹೋಗ್ಬೇಕಾದ್ರೆ ವೆಹಿಕಲ್ಗಳಲ್ಲಿ ಹೋಗ್ಬೇಕಾದ್ರೆ ಮತ್ತೆ ನೀವು ಕೆರೆಗೆ ಹೋಗ್ಬೇಕಾದ್ರೆ ಹುಷಾರಾಗಿ ತೀರಾ ಆಳದಲ್ಲಿ, ಯಾಕಂದ್ರೆ ನೀರ್ ಖಾಲಿ ಆದಾಗೆ ಅನೇಕ ಗುಂಡಿಗಳನ್ನ ತೋಡಿರ್ತಾರೆ ಕೆರೆಗಳಲ್ಲಿ. ಕೆಲವೊಬ್ರು ಗೊತ್ತೇ ಇರ್ತಕ್ಕಂಥವ್ರು ಅದನ್ನ ಗಣೇಶ್ ತಗೊಂಡು ಹೋಗ್ಬೇಕಾದ್ರೆ ಆ ಎಷ್ಟೋ ಜನ ಮುಳುಗಿ ಸತ್ತಿರ್ತಕ್ಕಂಥದ್ದು ಒಂದು ನಿದರ್ಶನ ಇದೆ. ಹಾಗಾಗಿ ಯಾರು ಈಜು ಬರ್ತಕ್ಕಂಥವ್ರನ್ನ ಒಂದು ವ್ಯವಸ್ಥಿತವಾಗಿ ಮಾಡಿ. ಆಮೇಲೆ ಈ ಡಿ ಜೆ ಹಾಕೊಂಡು ಕುಡಿಬೇಕಾದ್ರೆ ಆ ಕೆಲವಾರು ಅವಾಗಲೇ ಸರ್ ಹೇಳಿದಂಗೆ ಅದು ಒಂದು ಚಟ ಆಗ್ಬಾರ್ದು.
ವ್ಯತ್ಯಾಸ ಏನಂತಂದ್ರೆ ಎಣ್ಣೆ ಹೊಡೆದು ಡಿ ಜೆ ಮುಂದೆ ಕುಡ್ಕ ಅಂತ ಸರ್ ವರ್ಷಕ್ಕೊಂದ್ಸರಿ ಮಾಡ್ತೀವಿ ಸುಮ್ಮನೆ ಸರ್ ನೀವು ಅಂತಂದೇಳಿ ಪೊಲೀಸರನ್ನೇ ದಬಾಯಿಸೋದು. ಏ ಇಲ್ಲ ಸರ್ ನಾವು ಮಾಡೇ ಮಾಡ್ತೀವಿ ಅಂತಂದೇಳಿ ನಮ್ಮಂತರ ಲೀಡರ್ಸ್ಗಳಿಗೆಲ್ಲ ಹೇಳೋದು. ಈ ತರ ದಯಮಾಡಿ ಮಾಡಬೇಡಿ. ಹಬ್ಬ ನಾವೆಲ್ಲರೂ ಶಾಂತಿಯುತವಾಗಿ ಒಂದು ಸುವ್ಯವಸ್ಥಿತವಾಗಿ ಮಾಡೋದ್ರ ಮುಖಾಂತರವಾಗಿ ಕೂಡ್ಲಿಗಿ ತಾಲೂಕಿನಲ್ಲಿ ಗಣೇಶನ ಹಬ್ಬ ಮಾಡಿದ್ರೆ ಯಾವುದೇ ತೊಂದರೆ ಇಲ್ದಂಗೆ ಮಾಡ್ತಾರಪ್ಪ. ತಗೊಂಡಿದೀವೋ ಅದನ್ನ ಮುಂದಿನ ದಿನಗಳಲ್ಲಿ ಗಣೇಶನ ಹಬ್ಬದಿಂದ ಈ ಒಂದು ಗಣೇಶನ ಹಬ್ಬದಿಂದ ನಮಗೆ ತೊಂದರೆ ಆಯ್ತು, ನಾವೆಲ್ಲ ಅನಾಹುತ ಆದ್ವಿ ಅಂತಂದೇಳಿ ಅನ್ಸ್ಕೊಳ್ಳೋದು ಬೇಡ. ಎಲ್ಲರೂ ಶಾಂತಿಯುತವಾಗಿ ಮತ್ತೆ ಇನ್ನಿತರ ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗದೆ, ಅವಳೇ ಹೇಳಿದ್ರು ಸಾರು, ಇತ್ತೀಚೆಗೆ ನಮ್ಮ ಯುವಕರು ಕೆಲವಾರು ಮಾದಕ ವಸ್ತುಗಳಿಗೆ ಹೇಳ್ಬಾರ್ದು ಕೂಡ. ಯಾಕಂದ್ರೆ ಗಣೇಶ ಹಬ್ಬದಲ್ಲಿ ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬ್ ಇದ್ದಾರೆ, ದಯಮಾಡಿ ನಿಮ್ಮಲ್ಲಿ ಒಂದು ನೋಟು, ನಮ್ಮ ಇಲಾಖೆಯ ಮುಖ್ಯಸ್ಥರೆಲ್ಲರೂ ಕೆಲವಾರು ಹೊರಗಡೆ ಬಂದಿರತಕ್ಕಂತ ಕೆಲವಾರು ಅಫೀಮುಗಳನ್ನ, ಗಾಂಜಾಗಳನ್ನ ಆದಷ್ಟು ಹಿಡಿದಿದ್ದಾರೆ. ನಿಮ್ಗಂತಲ್ಲಿರ್ಲಿ, ನಮ್ಮ ಯುವಕ ಮಿತ್ರರು ಸಮೇತ ಆ ದಾಸದಿಂದ ಹೊರಗಡೆ ಬರ್ರಿ. ಆ ಹೊರಗಡೆ ಬರೋದಕ್ಕೆ ನಿಮ್ಗೆ ಆಗಲ್ಲ ಅಂತಂದ್ರೆ ಈ ಮದ್ಯ ವ್ಯಸನ ಶಿಬಿರವನ್ನ ಧರ್ಮಸ್ಥಳ ಸಂಘದವರು ಅಳವಡಿಸಿದರೆ ಆ ಒಂದು ಶಿಬಿರದಲ್ಲಿ ಭಾಗವಹಿಸಿ ಈ ಒಂದು ದುಶ್ಚಟದಿಂದ ದೂರ ಇರಿ. ನೀವೆಲ್ಲ ಮುಂದಿನ.
ಇಲ್ಲಿ ತಹಸೀಲ್ದಾರ್ ಮಟ್ಟದಲ್ಲೂ, ತಾಲೂಕಿನಲ್ಲಿ ಯಾರಿದ್ದಾರೆ ತಹಸೀಲ್ದಾರ್ ಮಟ್ಟದಲ್ಲೋ, ಇದು ಇ ಒ ಮಟ್ಟದಲ್ಲೋ, ಆ ಬೇರೆ ಬೇರೆ ನಮ್ಮ ಡಿ ಎಸ್ ಪಿ ಮಟ್ಟದಲ್ಲೋ ಅವು ಅವಕಾಶ ಇರ್ತದೆ. ಯಾಕೆ ಈಗ ಫ್ಲೆಕ್ಸ್ಗಳ ಬಗ್ಗೆ ಯಾಕೆ ಇಷ್ಟು, ಈಗ ಫ್ಲೆಕ್ಸ್ಗಳು ಅದೊಂದು ಒಂದು ನಾನು ನೋಡ್ತಾ ಇದ್ದೀನಿ, ಯಾರು ಹಾಕಿದವರು ತೆಗೆಯಂಗೂ ಇಲ್ಲ. ನಿಮ್ ಅದು ಶಾಶ್ವತವಾಗಿ ಇರ್ತದೆ. ಇನ್ನೊಬ್ಬ ಅದಿರ್ತದೆ, ಅದ್ರ ಮ್ಯಾಗ ಇನ್ನೊಬ್ಬನ್ ಕಟ್ತಾನ. ಅದು ಏನು ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರೆ ಒಂದು ಬೇರೆ ಒಂದು ರೀತಿ ಘರ್ಷಣೆಗೆ ಕಾರಣ ಆಗ್ತವೆ. ಸೊ ಆ ಸಲಗೆ ಈ ಹಾಕಿದ್ರು ಯಾರು ತೆಗೆಯೋರೇ ಇಲ್ಲ. ಸೊ ಪಂಚಾಯತಿ ಅವರಾದರೂ ಲೀಡ್ ತಗೊಂಡು ತೆಗಿಬೇಕು. ಅವ್ರು ಎಷ್ಟು ದಿವಸ ಪರ್ಮಿಷನ್ ಕೊಟ್ಟಿರ್ತಾರೆ, ಯಾವುದು ಇರಂಗಿಲ್ಲ. ನಿಂತಲ್ಲಿ ನೋಡಿ, ನಾಲ್ಕು ವರ್ಷದಿಂದ ಹಾಕಿದ್ದು ಫ್ಲೆಕ್ಸ್ ಅಲ್ಲೇ ಇರ್ತದೆ. ಆ ಸಲಗೆ ಆ ಫ್ಲೆಕ್ಸ್ ಹಾಕೋ ವಿಷಯದಲ್ಲಿ ಡಿ ಸಿ ಅವರೇ ನಿನ್ನೆ ಮೀಟಿಂಗ್ನಾಗ ತಾವು ಯಾರಾದ್ರೂ ಬಂದಿದ್ದಾರೆ ಹೇಳಿದಾರೆ, ನಿರ್ದಿಷ್ಟವಾಗಿ ಈ ವಿಷಯದಲ್ಲಿ ಸ್ವಲ್ಪ ರಾಜಿನೇ ಆಗಂಗಿಲ್ಲ, ನಾನು ಹಾಕೋದಿತ್ತಂದ್ರೆ ಪರ್ಮಿಷನ್ ತಗೊಂಡು ಹಾಕಿ, ಈ ಒಂದು ದೃಷ್ಟಿಯಿಂದ. ಸೊ ಅದು ಫ್ಲೆಕ್ಸ್ದು ಕ್ಲಿಯರ್ ಇದೆ ಎಲ್ಲ ಆ ಕಂಡೀಷನ್ ಅಲ್ಲೇ ಇರ್ತದೆ. ನೀವು ಯಾವ ಮುನ್ಸಿಪಾಲಿಟಿ ಪರ್ಮಿಷನ್ ಕೊಟ್ಟೆ ಹಾಕ್ಬೇಕು ಅದು.
ಅದು ಕಾನೂನೇ ಅದು.
ಹ್ಮ್ ಮುನ್ಸಿಪಲ್ ಕಾ ಇದರಲ್ಲಿ ಆಕ್ಟ್ ನಲ್ಲಿ ನಿಮ್ಗೆ ಒಂದು ಇದೆ. ನಮ್ದು ಕೂಡ್ಲಿಗೆ ಬಹಳ ಬಹಳ ಶಾಂತಿ ಪ್ರಿಯ, ಇಲ್ಲಿ ಬಹಳ ಮುಗ್ಧರು ಜನ. ಸೊ ಒಳ್ಳೇದು, ನೀವೆಲ್ಲ ಶಾಂತಿ ಪ್ರಿಯ ಅಂತ ನಮಗೂ ಗೊತ್ತಿದೆ. ಆ ಇಲ್ಲಿ ಯಾವುದು ನಾವು ನಮಗೆ ಎಲ್ಲಾ ಹಬ್ಬಗಳ ಎಲ್ಲ ಇದ್ರ ಬಗ್ಗೆ ನಮ್ಮಲ್ಲಿ ಒಂದು ಹಿಸ್ಟ್ರಿ ಅಂತ ಇರ್ತದೆ, ಒಂದು ನೋಟ್ಸ್ಗಳೆಲ್ಲ ಇರ್ತವೆ, ಯಾವಾಗ ಏನೇನಾಯ್ತು ಎಲ್ಲ ಒಂದು ರೆಕಾರ್ಡೆಡ್ ವರ್ಷನ್ ಇರ್ತದೆ. ಯಾವುದು ಇದುವರೆಗೆ ಒಂದು ಯಾವುದೇ ಘಟನೆಗಳು ಆಗಿಲ್ಲ, ಎಲ್ಲ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಆ ಆಚರಣೆ ಇಲ್ಲಿ ಯಾವುದು ಗಲಾಟೆಗಳಾಗಿಲ್ಲ, ಬಟ್ ಆಗ್ಲಾರ್ದಿದ್ದು ಬಹಳ ಒಳ್ಳೇದು. ಸೊ ಅದಕ್ಕೆ ನಾನು ಹಿಂದಿನ ವರ್ಷ ಯಾವುದೂ ಗಲಾಟೆಗಳು ಆಗಿಲ್ಲ, ಅದು ಈ ವರ್ಷ ಆಗ ಆ ಒಂದು ಹಿಂದಿನ ವರ್ಷ ಯಾವುದು ಆಗಿಲ್ಲ ಅಂತ ಹೇಳಿ ಎಲ್ಲರಿಗೂ ತಮ್ಗೆಲ್ಲರಿಗೂ ಅಭಿನಂದನೆಗಳು ನಾನು ಕಳಿಸಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಮುಂಬರುವ ಗಣೇಶ ಈದ್ ಮಿಲಾದ್ ಹಬ್ಬ ಶುಭಾಶಯಗಳು ತಮ್ಮೆಲ್ಲರಿಗೂ ಹೇಳಿ, ಎಲ್ಲ ರೀತಿಯಿಂದ ಸಹ ಸೌಹಾರ್ದ, ಸಹಕಾರ, ಶಾಂತಿ ಮತ್ತು ಪ್ರೀತಿಯಿಂದ ಆಚರಣೆ ಮಾಡ್ಬೇಕೆಲ್ಲ ಹಬ್ಬಗಳು. ಹಬ್ಬಗಳ ವಿಚಾರ ಅಷ್ಟೇ ಅಲ್ಲ, ಹಬ್ಬ ಮಾಡೋದೇನೆಂದ್ರೆ ಒಂದು ಪೌರಾಣಿಕ ಮೌಲ್ಯ ಇದೆ, ಸಾಂಸ್ಕೃತಿಕ ಮೌಲ್ಯ ಇದೆ, ನೌ ನೈತಿಕ ಮೌಲ್ಯ ಇದೆ, ಕೊನೆಯದಾಗಿ ಮನೋರಂಜನೆನೂ ಒಂದು ಇದೆ. ಸೊ ನಮ್ಮ ಈಗ ಪರಿಸ್ಥಿತಿ ಏನಂದ್ರೆ ಆ ಮೂರು ಮೌಲ್ಯಗಳು ಬಿಟ್ಟು ಕೊನೆಯ ಒಂದು ಮೌಲ್ಯ ಮನೋರಂಜನೆ ಕೇಂದ್ರೀಕೃತವಾದ ಹಬ್ಬಗಳಾಗಿದ್ದಾವೆ. ಇದು ಒಂದೇ ಅಂತ ಹೇಳಿಲ್ಲ, ಎಲ್ಲಾ ಹಬ್ಬಗಳು ಮನೋರಂಜನೆ ಕೇಂದ್ರಿತ ಹಬ್ಬಗಳಾಗಿವೆ. ಆ ಉದ್ದೇಶ ಏನು, ಅದರ ಆದರ್ಶ ಏನು, ಈಗ ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಒಂದೊಂದು ಪಾಯಿಂಟ್ ಹೇಳಿದರು. ಇನ್ನೊಂದು ನಮಗೊಂದು ತಿಲಕರು ಆಚರಣೆ ಮಾಡಿದಾಗ ಆವಾಗ ಎಲ್ಲ ಸಾರ್ವಜನಿಕ ಆಕ್ಟಿವಿಟಿಗಳು, ಪೊಲಿಟಿಕಲ್ ಆಕ್ಟಿವಿಟಿಗಳು ಬ್ಯಾನ್ ಮಾಡಿದ್ರು. ಸೊ ಸ್ವತಂತ್ರ ಸಲುವಾಗಿ ಮಾಡೋದು ಆ ಈಗ ಜನನ ಹೆಂಗ್ ಕಲೆ ಹಾಕಬೇಕು, ಸೊ ಕಲೆಕ್ಟಿವ್ ಪಾಯಿಂಟ್ ಎಲ್ಲಿದೆ ಅಂದ್ರೆ ಧರ್ಮ. ಸೊ ಆ ಒಂದು ವಿಷಯ, ಆ ಒಂದು ಇಟ್ಕೊಂಡು ಆ ಒಂದು ಸಂಘಟನೆ ಮಾಡಿ ಹದಿನೈದು ಹದಿನಾರಲಿಂದ ಗಣೇಶ ಉತ್ಸವ ಪ್ರಾರಂಭ. ಆ ಉದ್ದೇಶ ಏನು? ಬ್ರಿಟಿಷ್ ವಿರುದ್ಧ ಹೋರಾಡಬೇಕು, ಇನ್ನು ಒಗ್ಗಟ್ಟು ಮಾಡಿಸ್ಬೇಕು, ಸ್ವತಂತ್ರ ಪಡೆಯುವ ಉದ್ದೇಶದಿಂದ. ಸೊ ಒಂದು ಎಲ್ಲಾ ಹಬ್ಬಗಳ ಹಿಂದೆ ಯಾವುದೋ ಒಂದು ಉದ್ದೇಶ ಇರ್ತದೆ. ಆ ಉದ್ದೇಶ ತಿಳ್ಕೊಂಡು ನೀವು ಆಚರಣೆ ಮಾಡಿದ್ರೆ ಅದು ಒಂದು ಮೌಲ್ಯಯುತವಾಗಿರ್ತದೆ, ಆ ಆಚರಣೆಗೆ ಬೆಲೆ ಇರ್ತದೆ. ಸೊ ಅದು ಬಿಟ್ಟು ಒಂದೇ ಡಿ ಜೆ ಹಾಕಿನೇ ಕುಣಿದನೇ ಹಬ್ಬ ಅಂತ ತಿಳಿದ್ರೆ ಅದು.
ಎಲ್ಲದಕ್ಕಿಂತ ಗಣೇಶ ಕುಂದಿರಿಸೋದು ನಾವೆಲ್ಲರೂ ಹೇಳಿದ ಹಾಗೆ ನಮ್ಮ ಆಧ್ಯಾತ್ಮಿಕವಾದ ನಂಬಿಕೆ, ವಿಶ್ವಾಸ, ದೇವರು, ಧರ್ಮ ಮತ್ತು ನಮ್ಮದು. ಆದ್ರೆ ಇವತ್ತೇನಾಗ್ತಿದೆ ಅಂದ್ರೆ ಈ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ವಾಹನಗಳನ್ನ ತಡೆದು ವಸೂಲಿ ಮಾಡ್ತಕ್ಕಂಥ ದೊಡ್ಡ ಪ್ರಮಾಣದ ಆ ಪರಿಸ್ಥಿತಿ ಇವತ್ತು ನಮ್ಮ ಗಣೇಶನ ಮೇಲೆ ಇರುವಂತ ಭಕ್ತಿಯನ್ನ ಬೇರೆ ದಾರಿಗೆ ತಗೊಂಡು ಹೋಗ್ತಿದೀವಿ, ತಗೊಂಡು ಹೋಗ್ತಿದ್ದಾರೆ ಎಂಬುದು ನನ್ನ ಭಾವನೆ. ಅದು ಬಹಳ ಪ್ರಮಾಣದಲ್ಲಿ ನಡೀತಾ ಇದೆ. ಈ ನಮ್ಮ ಕೂಡ್ಲಿಗೆ ನಾನು ಅಪ್ಪನಹಳ್ಳಿಗೆ ಹೋಗ್ತಾ ಇದ್ದೆ ಮೊನ್ನೆ ಬಳ್ಳಾರಿಗೆ ಹೋಗ್ಬೇಕಾದ್ರೆ, ಅಲ್ಲಿ ರಾಜಾರೋಷವಾಗಿ ವಾಹನ ಚಾಲಕರು ಸ್ಪೀಡ್ ಹೋಗ್ತಿರ್ತಾರೆ, ಏನೋ ಅವ್ರ ಆತುರದಲ್ಲಿ ಇರ್ತಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಗೊತ್ತಿರೋದಿಲ್ಲ. ಈಗ ಇವ್ರು ಬಿದ್ದು ಸಾಯ್ತಾರೋ ಇಲ್ಲ ಅವ್ರು ಮಡಿತಾರೋ ಇಲ್ಲ ಅವ್ರನ್ನ ತಡಿಬೇಕಂತೇಳಿ ಇವರು ಅಪಾಯದಲ್ಲಿ ಇರುವಾಗ ಪರಿಸ್ಥಿತಿ ಇದಾಗ್ತಿದೆ. Not only Appenahalli ಅಲ್ಲ, ಎಲ್ಲ ಕಡೆ ಬಹುತೇಕ ನಡೀತಾ ಇದೆ. ಇದಕ್ಕೆ ಪಾಪ ನಮ್ಮ ಸಿಬ್ಬಂದಿಯವರನ್ನ ನಾನು ದೂಷಣೆ ಮಾಡ್ತಾ ಇಲ್ಲ, ಇದು ಅನಿವಾರ್ಯ ಪರಿಸ್ಥಿತಿ. ನಾವು ಜಾಗೃತರಾಗ್ತಾ ಇಲ್ಲ, ನಾವು ಪ್ರಜ್ಞಾವಂತರಾಗ್ತಿಲ್ಲ. ನಮಗೆ ಗಣೇಶನ ಮೇಲೆ ನಂಬಿಕೆ ಇದೆ, ಆ ನಂಬಿಕೆಯನ್ನ ಅಡ್ಡದಾರಿಯಲ್ಲಿ ಕೆಲವು ಯುವಕರು ಗಣೇಶನ ಕುಂದಿರಿಸುವ ಹೆಸರಿನಲ್ಲಿ ರಸ್ತೆಗಳಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಡೆದಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಆಯಾ ಗ್ರಾಮ ಪಂಚಾಯತಿ ಮತ್ತು ಆ ಠಾಣೆಯ ಲಿಮಿಟೇಷನ್ ಬರುವಂತ ಹಳ್ಳಿಗಳಲ್ಲಿ ಹೇಳಿದ್ರೆ ಒಂದು ಕೆಲವಂತ ಪರಿಸ್ಥಿತಿಗಳನ್ನ, ತೊಂದರೆಗಳನ್ನ, ಗೊಂದಲಗಳನ್ನ ನಿಭಾಯಿಸಿ ನಾವು ಗಣೇಶನ ಕುಂದಿರ್ಸೋಣ, ನಾವೆಲ್ಲ ದೇಣಿಗೆ ಪಡಿಬೇಕು, ಕೇಳಬೇಕು. ಆದ್ರೆ ಆ ರೀತಿ ಆಗೋದು ತಪ್ಪು ಅಂತಕ್ಕಂಥ ನನ್ನ ಭಾವನೆಯಿಂದ ನನ್ನ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ತಿದ್ದೀನಿ. ಅದರ ಮಧ್ಯೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮ ಕೂಡ್ಲಿಗೆಯಲ್ಲಿ ಅದು ವಿಶೇಷವಾಗಿ ಗಲಾಟೆ ಆಗೋದಿಲ್ಲ, ಗಲಾಟೆ ಮಾಡೋದಿಲ್ಲ, ಗಲಾಟೆ ನಡೆಯೋದೇ ಇಲ್ಲ. ಇದು ನಾವೆಲ್ಲರೂ ಇಲ್ಲಿ ಇನ್ನೊಂದು ನಮ್ಮ ಹಿಂದೂ ಮುಸ್ಲಿಮ್ಸ್ ಎರಡು ಹಬ್ಬಗಳು ಒಂದೇ ಸರಿ ಬಂದ್ರು ಸಹಿತ ಹಿಂದೂಗಳು ಮುಸ್ಲಿಮ್ಸ್ ಹಬ್ಬ ಮಾಡ್ತೀವಿ, ಮುಸ್ಲಿಮ್ಸ್ ಹಿಂದೂಗಳ ಹಬ್ಬ ಮಾಡ್ತೀವಿ. ಇಲ್ಲೆಲ್ಲರೂ ಸಹಿತ ನಾವು ಒಂದೇ ಧರ್ಮದವರಾಗಿ ನಡ್ಕೊಳ್ತಿದೀವಿ. ಆ ದೃಷ್ಟಿಕೋನದಲ್ಲಿ ಇಲ್ಲಿ ಆ ಡಿ ಸಿ ವಿಚಾರಗಳಲ್ಲಿ ಅದು ಕಾನೂನಾತ್ಮಕ ವಿಚಾರವನ್ನ, ಕಾನೂನನ್ನು ನಾವು ಕಾಪಾಡಬೇಕು, ಕಾನೂನಿಗೆ ನಾವು ಗೌರವಿಸಬೇಕಾಗುತ್ತೆ. ಆ ದೃಷ್ಟಿಕೋನದಲ್ಲಿ ಇವತ್ತು ಶಾಂತಿ ಸಭೆ ಸುಗಮವಾಗಿ ನಡೆದಿದೆ. ಹೆಚ್ಚು ಯುವಕರು ಇವತ್ತು ಹಳ್ಳಿಯಲ್ಲಿ ಬಂದಿದಾರ ಮತ್ತು ಇಲ್ಲಿ ಪಟ್ಟಣದಿಂದ ಬಂದಿದ್ದಾರೆ. ಆ ಕಾನೂನನ್ನ ಕಾಪಾಡಿ ಸುರಕ್ಷಿತವಾಗಿ ಗಣೇಶನ ವಿಸರ್ಜನೆ ಮಾಡಲಿ. ಆದ್ರೆ ಇಲ್ಲಿ ಜೂನಿಯರ್ ಕಾಲೇಜ್ನಲ್ಲಿ ವಿಸರ್ಜನೆ ಸ್ಥಳ ಅಷ್ಟು ಸಮಂಜಸ. ಅಲ್ಲಿ ಪಾಪ ಏನೋ ಈಗ ಒಂದು ಯಾವುದು ಸಾಕಷ್ಟು ನೀರು ತುಂಬಿರ್ತಕ್ಕಂಥ ಮಳೆಗಾಲದಲ್ಲಿ ಬಹಳಷ್ಟು ಬಂದಿದೆ. ಮತ್ತೆ ಬೇರೆ ಸ್ಥಳ ಎಲ್ಲಾದ್ರೂ ನೋಡಿದ್ರೆ ಉತ್ತಮ. ಅಲ್ಲಿ ಸಣ್ಣ ಪ್ರದೇಶ ಆಗುತ್ತೆ, ನೀರು ಶೇಖರಣೆ ಮತ್ತೆ ಶೇಖರಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಏನೇನೋ ಒಂದು ಅವತಾರಗಳು ನಡೀತಿದೆ ಪಟ್ಟಣ ಪಂಚಾಯತಿ ಪಾಪ ಸಿಬ್ಬಂದಿ ಮತ್ತು ಇಲಾಖೆಯವರ ಮಧ್ಯೆ. ಆದ್ರೆ ಬೇರೆ ಎಲ್ಲಾದ್ರೂ ಸ್ಥಳ ಗುರುತಿಸಿ ಸ್ವಲ್ಪ ಊರಿಂದ ಹೊರಗಡೆ ಇನ್ನೆಲ್ಲಾದ್ರೂ ಹಾಕಿದ್ರೆ ಅದು ನಾನು ಅಲ್ಲೇ ಇಲ್ಲ ಅಂತ ಹೇಳೋದಿಲ್ಲ, ಇದು ನನ್ನ ಅಭಿಪ್ರಾಯ. ಆದ್ರೆ ಅದನ್ನೇ ಆಳವಾದ ಗುಂಡಿಯನ್ನ ತೋಡಿದ್ರೆ ಇನ್ನೂ ಚೆನ್ನಾಗಿ ಅಂತ ಹೇಳ್ತಾ, ಈಗ ಪಟ್ಟಣ ಪಂಚಾಯತಿಯಲ್ಲಿ ನೂತನ ಅಧ್ಯಕ್ಷರು ಬೇರೆ, ಈ ಪಟ್ಟಣದ ಪ್ರಥಮ ಪ್ರಜೆ ಅನುಭವ ಇರುವಂತವರು, ಅವರೇ ನಿರಂತರವಾಗಿ ಮಿತ್ರವೃಂದ ಆ ಗಣೇಶನನ್ನ ನಿರರ್ಗಳವಾಗಿ ನಡೆಸಿರ್ತಕ್ಕಂಥ ಅನುಭವ ಇರುವವರು, ಈ ಗಣೇಶನ ನಾಡಿ ಮಿಡಿತವನ್ನ ತಿಳಿದಿರ್ತಕ್ಕಂಥ ನಮ್ಮ ಪಟ್ಟಣದ ಪ್ರಥಮ ಪ್ರಜೆಯಾಗಿದ್ದಾರೆ.
ಹತ್ತು ಗಂಟೆಗೆ, ರಾತ್ರಿ ಹತ್ತು ಗಂಟೆಗೆ ಯಾವುದೇ ಕಾರಣಕ್ಕಾಗಿ ತಾವು ಕ್ಲೋಸ್ ಮಾಡಬೇಕಾಗುತ್ತದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಯಾಕಂದ್ರೆ ನಾವು ಸಂಭ್ರಮ ಪಡೋದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಈಗ ಬಹಳಷ್ಟು ಸೌಂಡ್ಗೆ ಯಾಕೆ ಮಿತಿಗೊಳಿಸಲಾಗ್ತದೆ ಸುಪ್ರೀಂ ಕೋರ್ಟ್ ಅಂದ್ರೆ, ಹಾರ್ಟ್ ಬೀಟ್ ಹೆಚ್ಚು ಕಮ್ಮಿ ಆಗೋದು. ಲಾಸ್ಟ್ ಟೈಮ್ ಹಗರಿಬೊಮ್ಮನಹಳ್ಳಿಯಲ್ಲಿ ಆ ಹಾರ್ಟ್ ಬೀಟ್ಗೆ ಹೆಚ್ಚು ಕಮ್ಮಿ ಆಗಿ ಒಬ್ಬರು ಮೃತರಾದ ಉದಾಹರಣೆನೂ ಕೂಡ ಇದೆ. ಅದೇ ಬೇರೆ ಬೇರೆ ಕಡೆ ಆಗಿರ್ತವೆ. ಅದಕ್ಕಾಗಿ ಸೌಂಡ್ಗೆ ಮಿತಿಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ತಮಗೆಲ್ಲ ಇದು ಹಿಡಿಸದೇ ಇರ್ಬೋದು, ಬಟ್ ಅನಿವಾರ್ಯವಾಗಿ ನಾವು ಹೆಚ್ಚಿಗೆ ಹೇಳಕ್ ಬರಲ್ಲ, ತಾವು ಕೂಡ ಹೆಚ್ಚಿಂದ ಕೇಳಬಾರ್ದು ಕೂಡ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನಾವೆಲ್ಲ ಫಾಲೋ ಮಾಡ್ಬೇಕಾಗ್ತದೆ ಎಲ್ಲ ಭಾರತೀಯ ಪ್ರಜೆಗಳಾಗಿ. ಅದೊಂದು ಸರ್ವೋಚ್ಚ ನ್ಯಾಯಾಲಯ, ಆದೇಶನ ತಾವು ಕೂಡ ಪಾಲನೆ ಮಾಡಬೇಕು. ಮತ್ತು ಎಲ್ಲಿ ಭಕ್ತಿ, ಸಂಭ್ರಮ ಮತ್ತು ಸಂತೋಷ ಇರ್ತದೆ ಅಲ್ಲಿ ದ್ವೇಷಕ್ಕೆ ಅವಕಾಶ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ದ್ವೇಷ ಮನೋಭಾವದಿಂದ ಯಾವುದು ಹಬ್ಬ ಆಚರಣೆ ಮಾಡಿಲ್ಲ.
ಈಗ ನೋಡ್ತೀರಿ ನೀವೆಲ್ಲ, ನಮ್ಮ ದೇಶದಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಸಂಪ್ರದಾಯ ಇದೆ, ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಲ್ಲೆಲ್ಲಿಯೂ ಕೂಡ ದ್ವೇಷಕ್ಕಾಗ್ಲಿ ಇದಕ್ಕಾಗ್ಲಿ ಅವಕಾಶನೇ ಇಲ್ಲ. ಎರಡು ಕೋಮಿನ ಹಬ್ಬ ಒಂದೇ ಸಾರಿ ಬಂದಿದ್ರು ಕೂಡ ಸಂತೋಷದಿಂದ, ನೆಮ್ಮದಿಯಿಂದ, ಪರಸ್ಪರ ಪ್ರೀತಿಯಿಂದ ನಾವು ಆ ಹಬ್ಬ.